ಮದುವೆ ವಿಚಾರ, ಚಿತ್ರರಂಗದಲ್ಲಿನ ಸ್ನೇಹಿತರ ಹೊಟ್ಟೆಕಿಚ್ಚಿನ ಬಗ್ಗೆ ಕಡ್ಡಿ ತುಂಡಾಗುವಂತೆ ಮಾತನಾಡಿದ Namratha Gowda. Bigg Boss Kannada season ಹತ್ತರ ಶೋ ಸ್ಪರ್ಧಿ ನಟಿ namratha gowda ಅವರಿಗೆ ಈಗ ಇಪ್ಪತ್ತೆಂಟು ವಯಸ್ಸು. ಹೀಗಾಗಿ ಅವರಿಗೆ ಸಾಕಷ್ಟು ಜನರು ಮದುವೆಯ ಬಗ್ಗೆ ಪ್ರಶ್ನೆ ಮಾಡುತ್ತಲೇ ಇರುತ್ತಾರೆ. ಸಂದರ್ಶನದ ವೇಳೆ namratha gowda ಅವರು ಮದುವೆ ಬಗ್ಗೆ ಅವರಿಗೆ ಇರುವ ಕಲ್ಪನೆ ಏನು, ಚಿತ್ರರಂಗದಲ್ಲಿರುವ ಸ್ನೇಹಿತರು ಯಾರು ಎಂದು ಹೇಳಿದ್ದಾರೆ. ಚಿತ್ರರಂಗದ ಹೊರತಾಗಿ ಇರುವವರ ಜೊತೆ ಪ್ರೀತಿಯಲ್ಲಿದ್ದೆ. ಒಂದಿಷ್ಟು ವರ್ಷಗಳ ಕಾಲ ಪ್ರೀತಿಯಲ್ಲಿದ್ದ namratha gowda ಅವರು ಬ್ರೇಕಪ್ ಮಾಡಿಕೊಂಡಿದ್ದರು. ಈಗ ಅವರು ಮದುವೆ, ಸ್ನೇಹಿತರ ಬಳಗದ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಶೋನಲ್ಲಿ namratha gowda ಭಾಗವಹಿಸಿದ್ದು, ಆ ವೇಳೆ ತಮ್ಮ ಲವ್ ಸ್ಟೋರಿ ಬಗ್ಗೆ ಮಾತನಾಡಿದ್ದರು. ಈ ಬಗ್ಗೆ ಇವಾಗ ಮಾತನಾಡಿದ್ದಾರೆ. ಸಂದರ್ಶನ ಒಂದರಲ್ಲಿ namratha gowda ಅವರು ಮದುವೆ ಬಗ್ಗೆ ಮಾತನಾಡಿದ್ದಾರೆ. ನಿಮಗೆ ಇಪ್ಪತ್ತೆಂಟು ಆಯಿತು, ಮೂವತ್ತು ಆಗುತ್ತೆ, ಮದುವೆ ಆಗಲ್ವಾ ಅಂತ ಎಲ್ಲರೂ ಪ್ರಶ್ನೆ ಮಾಡುತ್ತಿದ್ದಾರೆ. ನನ್ನ ತಂದೆ ತಾಯಿ ಕೂಡ ಪ್ರಶ್ನೆ ಮಾಡುತ್ತಿದ್ದಾರೆ. ಸರಿಯಾದ ಹುಡುಗ ಸಿಗಬೇಕು ಅನ್ನೋದ್ಕಿಂತ ಮದುವೆ ಬೇಕಾ ಬೇಡವಾ ಎನ್ನೋದೇ ಅರ್ಥ ಆಗ್ತಿಲ್ಲ. ನಾನು ಆ ಹುಡುಗನನ್ನು ಅರ್ಥ ಮಾಡಿಕೊಳ್ಳಬೇಕು, ಅವನು ನನ್ನ ಅರ್ಥ ಮಾಡಿಕೊಳ್ಳಬೇಕು, ಪರಸ್ಪರ ಸಹಕಾರ ಕೊಡಬೇಕು. ಆ ಹುಡುಗ ಹುಟ್ಟಿದ್ದಾನಾ ಇಲ್ಲವಾ ಎಂಬ ಯೋಚನೆ ಇದೆ ಎಂದು namratha gowda ಅವರು ಹೇಳಿದ್ದಾರೆ. ಇನ್ನು ನನಗೆ ಸ್ನೇಹಿತರು ಕಡಿಮೆ, ಎಲ್ಲರೂ ಹಾಯ್ ಬಾಯ್ ಫ್ರೆಂಡ್ಸ್ ಅಷ್ಟೇ. ಆರರಿಂದ ಏಳು ಜನರು ಕ್ಲೋಸ್ ಆಗಿದ್ದಾರೆ ಅಷ್ಟೇ. ಈ ಚಿತ್ರರಂಗದಲ್ಲಿ ಸ್ನೇಹಿತರು ಮಾಡಿಕೊಳ್ಳಬಾರದು. ನನಗೆ ನನ್ನ ಸಹಸ್ಪರ್ಧಿಗಳನ್ನು ನೋಡಿದಾಗ ಹೊಟ್ಟೆ ಕಿಚ್ಚು ಆಗೋದಿಲ್ಲ. ಇಲ್ಲಿ ಪರಸ್ಪರ ಒಬ್ಬರು ಇನ್ನೊಬ್ಬರನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಟುಕೊಳ್ಳುತ್ತಾರೆ. ನನಗೆ ಆ ಅನುಭವ ಆಗಿದೆ. ಫ್ರೆಂಡ್ಸ್ ಆಗಿದ್ರೂ ಕೂಡ ಅವರು ನಮ್ಮನ್ನು ಸ್ಪರ್ಧಿಗಳು ಅನ್ನೋ ಥರ ಮಾತನಾಡುತ್ತಾರೆ. ನಾವು ಬೆಳೆಯೋದನ್ನು ಸಹಿಸೋದಿಲ್ಲ. ಆ ನಂತರ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹಿತ್ ಗೌಡ ಅವರು namratha gowdaಗೆ ಪ್ರೇಮ ನಿವೇದನೆ ಮಾಡಿದ್ದರು. ಆಗ namratha gowda ಅವರು ಸ್ಪಷ್ಟವಾಗಿ ನನಗೆ ಇಷ್ಟ ಇಲ್ಲ ಎಂದು ಹೇಳಿದ್ದರು. ನನಗೆ ಬಿಗ್ ಬಾಸ್ ಮನೆಯಲ್ಲಿ ರಿಯಲ್ ಪ್ರೀತಿ ಹುಟ್ಟುತ್ತೆ ಅಂತ ಅನಿಸೋದಿಲ್ಲ ಎಂದು ಕಡ್ಡಿ ಮುರಿಯುವ ಹಾಗೆ ಹೇಳಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.